ನೋಡಿ, GPS panic button rate ಎಷ್ಟೆಷ್ಟಿದೆ ಏನು ಅಂತ ಹೇಳಿ ಸಮಗ್ರವಾಗಿ ತಿಳಿಸ್ಕೊಟ್ಬಿಡ್ತೀನಿ. ತುಂಬಾ ಜನ ನನಗೆ ಫೋನ್ ಮಾಡ್ತೀರಾ, ಕಾಂಟ್ಯಾಕ್ಟ್ ನಂಬರ್ಗಳು ಸಿಗೋದ್ರಿಂದ ಕೇಳ್ಕೊಂತೀರಾ. ಈ ವಿಷಯನೂ ಕೂಡ ಸಂಪೂರ್ಣವಾಗಿ ವಿಡಿಯೋ ನೋಡ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ನಾವು RTA ಹಾಕಿ RTO ಇಲಾಖೆಯಲ್ಲಿ ಮಾಹಿತಿ ಕೇಳಿದೀವಿ. ಒಂದಷ್ಟು ಡಾಕ್ಯುಮೆಂಟ್ಗಳು ಸಿಕ್ಕಿದಾವೆ. 8,000 ಪುಟಗಳಿದಾವೆ RTI ಅಲ್ಲಿ. ನಾನು ಅದನ್ನ ತಗೊಬರ್ಬೇಕು ಅಂದ್ರೆ ನಮ್ಮ ಲಾಯರ್ಗಳಿಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇದ್ರದ್ದು ಆ ಕಡೆ ಇರ್ಲಿ. ಈಗ ನೀವು ತಿಳ್ಕೊಳ್ಬೇಕಾಗಿರೋದು ನೋಡಿ, GPS panic button ಸರ್ಕಾರ ಕೊಟ್ಟಿರುವಂತ ರೇಟ್ ಏನಿದೆ ಅದಕ್ಕೆ GST ತಗೊಂಡು GPS panic button ಸಂಸ್ಥೆಗಳು ಹಣನ ಈಸ್ಕೊಂಡು ನಿಮ್ಗೆ GPS panic button ಹಾಕೊಡ್ಬೇಕು, ಜೊತೆಗೆ GST bill ಸಹ ಕೊಡ್ಬೇಕು. ಆದ್ರೆ ನೀವೆಲ್ಲ ಮಧ್ಯವರ್ತಿಗಳ ಥ್ರೂ ಹೋಗ್ತಿರೋದ್ರಿಂದ ನಿಮ್ಗೆ GST ಬಿಲ್ಗಳು ಸಿಗ್ತಾ ಇಲ್ಲ. ದಯವಿಟ್ಟು ನಿಮ್ಗೆ GST bill, ನೀವೇನ್ ಹಣ ಕಟ್ಟುತ್ತೀರಾ ಆ ಕಟ್ಟೋ ಹಣಕ್ಕೆ GST bill ಸಿಕ್ಕಿದ್ರೆ ಮಾತ್ರ ಅಲ್ಲಿ ಹಾಕಿಸ್ಕೊಳ್ಳಿ, ಇಲ್ಲ ಅಂದ್ರೆ ದಯವಿಟ್ಟು ಹಾಕಿಸ್ಕೊಳ್ಬೇಡಿ. ಗೊತ್ತಿಲ್ವಾ? ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ, ಸಾಕಷ್ಟು ಸಲ ಫೋನ್ ನಂಬರ್ಗಳು ಹಾಕಿರ್ತೀವಿ. ನಮ್ಮ ಪ್ರೊಫೈಲ್ಗಳಲ್ಲೂ ಕೂಡ, ಫೋಟೋ ಇಮೇಜ್ಗಳಲ್ಲೂ ಕೂಡ ಫೋನ್ ನಂಬರ್ಗಳಿರುತ್ತೆ. ಕೇಳಿ ತಿಳ್ಕೊಳ್ಳಿ. ಫೋನ್ ಮಾಡಕ್ ಹೋಗ್ಬೇಡಿ, ಅಟ್ಲೀಸ್ಟ್ ವಾಟ್ಸಾಪ್ ಅಲ್ಲಿ ಕೇಳಿ ನೋಡಿ. ನಿಮ್ಗೆ ಸತ್ಯ ಹೇಳ್ಬಿಡ್ತೀನಿ, ಸ್ವಲ್ಪ ಮುಂದೆ ಬನ್ನಿ ಬ್ರದರ್. ನೋಡಿ, 4+1 ನಿಮ್ಗೆ ಸರ್ಕಾರ ಹೇಳಿರೋ ರೇಟು 8,199 ರೂಪಾಯಿ. GST 18% ಸೇರಿಸಿದ್ರೆ 14,476 ರೂಪಾಯಿ. ಅಂದ್ರೆ 4+1 ವೆಹಿಕಲ್ಗೆ 9,675 ರೂಪಾಯಿ ಆಗೋದು. ಅದೇ ತರ 6+1 ಅಂದ್ರೆ SUV ಗಾಡಿಗಳು, ಇದಕ್ಕೆ ನೋಡಿ GST ಸೇರ್ಕೊಂಡ್ರೆ 10,000 ರೂಪಾಯಿ, 10,500. 7+1 ನೋಡಿ 10,444 GST ಸೇರಿಸ್ಕೊಂಡ್ರೆ. 12+1 10,825. ಅಂದ್ರೆ 21 ಸೀಟ್ರಿಂದ 50 ಸೀಟ್ವರೆಗೂ ಬಸ್ವರೆಗೂ 11,000, 13,000. ಅಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನ್ ಸರ್ ನೀವು ಇಲ್ಲಿ 13,000ಕ್ಕೆ 50 ಸೀಟ್ರ್ ಬಸ್ ಹೇಳ್ತಾ ಇದ್ದೀರಾ, ಇಲ್ಲಿ ನೋಡಿದ್ರೆ 9,675 ರೂಪಾಯಿ ಇದೆ. ಆದ್ರೆ ಹೊರಗಡೆ ಎಲ್ಲ 14,000 ಕೊಡು, 15,000 ಕೊಡು ಅಂತೆಲ್ಲ ದುಡ್ಡು ಕೇಳ್ತಾ ಇದಾರೆ. ನೀವ್ ಹೇಳೋ ರೇಟ್ ಒಂದು, ಸರ್ಕಾರ ಹೇಳಿರೋ ರೇಟ್ ಒಂದು, ನೀವು GST ಬೇರೆ ಸೇರಿಸ್ಬಿಟ್ಟು ಇಷ್ಟೇ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಹೊರಗಡೆ ಎಲ್ಲ ಯಾಕೆ ಜಾಸ್ತಿ ತಗೊಂತಿದ್ದಾರೆ ಅಂತ ನೀವುಗಳು ಕಾಮೆಂಟ್ ಹಾಕ್ಬೋದು, ಇಲ್ಲ ನೀವು ಅನ್ಕೊಳ್ಬೋದು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಈ ನಾನು ಏನ್ ಇಲ್ಲಿ ವಿಡಿಯೋ ಮಾಡಿ ಹೇಳ್ತಿದ್ದೀನಿ, ಇದು ಒರಿಜಿನಲ್ ರೇಟು. ಇದಕ್ಕೆ ನಿಮ್ಗೆ GST ಬಿಲ್ಗಳು ಸಿಗ್ಬೇಕಾಗಿರೋದು, ನೀವು ಇದನ್ನ ನೀವು ಪೇ ಮಾಡ್ಬೇಕಾಗಿರೋದು. ಆದ್ರೆ ಇಲ್ಲಿ ನಾವೇನು RTA ಆಗ್ತದೆ ಅಂತ ಪ್ರಾರಂಭದಲ್ಲಿ ಹೇಳಿದೀವಿ, 8,000 ಪುಟಗಳಿರೋದು. ಟೋಟಲ್ 12, 13 ಸಂಸ್ಥೆ ಟೆಂಡರ್ ಕೊಟ್ಟಿದ್ದಾರೆ. ಆ ಎಲ್ಲಾ ಟೆಂಡರ್ಗಳ ಪುಟಗಳು ಬೇಕು ಅಂದ್ರೆ 8,000 ಇದೆ. ಅದನ್ನ ತಗೊಂಡು ನಾವು ಲಾಯರ್ನ ಇಟ್ಟು ಕೋರ್ಟಲ್ಲಿ ಹೋಗಿ ಕೇಸ್ ಹಾಕಿ ಇದನ್ನೆಲ್ಲ ಪ್ರೋಸೆಸ್ ಮಾಡೋ ಅಂತದಿದೆಯಲ್ಲ, ದೊಡ್ಡ ನರಕ ಇದು. ಆದ್ರೂ ಕೂಡ ಏನೋ ಒಂದು ಪ್ರಯತ್ನ ಮಾಡ್ತಾ ಇದೀವಿ, ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಆದ್ರೆ ನಿಮ್ಗೆ ಸತ್ಯ ಹೇಳ್ತೀನಿ ಕೇಳಿ, ನೀವೇನು ಹಣ ಕೊಡ್ತಾ ಇದ್ದೀರಾ, ನಿಮ್ಗೆ ಯಾರು ಸಹ GST ಬಿಲ್ಗಳು ಕೊಡ್ತಿಲ್ವಾ, ದಯವಿಟ್ಟು ಅಂತ ಕಡೆ ಹಾಕ್ಸ್ಬೇಡಿ. ಕೇಳಿ, ನಾವು ಮಾಹಿತಿ ಕೊಡ್ತೀವಿ, ಅಂತ ಕಡೆ ತಗೊಂಡು ಹಾಕಿಸ್ಕೊಳ್ಳಿ. ಆದ್ರೆ ಯಾಕೆ ಜಾಸ್ತಿ ತಗೊಂತಿದ್ದಾರೆ ಅಂದ್ರೆ ನೋಡಿ, ಇದೆಲ್ಲ ಕಂಪ್ನಿ ರೇಟು, ಏನ್ ಟೆಂಡರ್ ತಗೊಂಡಿದ್ದಾರೆ ಆ ಸಂಸ್ಥೆಯ ರೇಟ್ಗಳಿವು. ಆದ್ರೆ ಅವ್ರೇನ್ ಮಾಡ್ತಿದ್ದಾರೆ ಅಂದ್ರೆ ಯಾರೋ ಮಧ್ಯವರ್ತಿಗಳ ಸಹಾಯಕ್ಕೆ ಹೋಗಿ ಅವ್ರುಗಳ ಥ್ರೂ ಇವ್ರುಗಳು ಕಸ್ಟಮರ್ಗಳು ಅಂದ್ರೆ ಡ್ರೈವರ್ಸ್ಗಳನ್ನ ಕ್ಯಾಚ್ ಮಾಡ್ತಿರೋದ್ರಿಂದ ಅಲ್ಲಿ ಹಣ ಜಾಸ್ತಿ ಹೋಗ್ತಾ ಇದೆ. ಅವ್ರುಗಳು ನಿಮ್ಗೆ ಫೋನ್ ಪೇ, ಗೂಗಲ್ ಪೇಗೆ ಹಾಕಿಸ್ಕೊಂಡು ಅವರು ನಿಮ್ಮ ಹತ್ರ ದುಡ್ಡನ್ನ ಇಸ್ಕೊಂಡು ಪ್ಯಾನಿಕ್ ಬಟನ್ GPS ನ ಹಾಕೊಡ್ತಾ ಇರೋದು. ದಯವಿಟ್ಟು ಆ ತರ ಎಲ್ಲ ಕೊಡಕ್ ಹೋಗ್ಬೇಡಿ. ನೀವು ಹಣ ಕೊಡೋದೇ ಆದ್ರೆ ನೀವು ಯಾವ ಸಂಸ್ಥೆಯ ಸಾಧನನ ಬಳಸ್ತಿದ್ದೀರಾ ಆ ಸಾಧನದ ಸಂಸ್ಥೆಗೆ ನೀವು ಹಣ ಕಟ್ಟೋ ತರ ಇರ್ಬೇಕು. ಡೈರೆಕ್ಟ್ ಅವರ ಲಿಂಕ್ ಅಲ್ಲಿ ಹೋಗಿ ಹಣ ಹಾಕೋ ತರ ಇರ್ಬೇಕು. ಆ ರೀತಿ ಮಾಹಿತಿ ನಾವು ಕೊಡ್ತಾ ಇರುವಂತದ್ದು. ಅವಶ್ಯಕತೆ ಇದ್ದವರು ಸಂಘಟನೆಯ ನಂಬರ್ಗೆ ವಾಟ್ಸಾಪ್ ಅಲ್ಲಿ ಮೆಸೇಜ್ ಮಾಡಿ ಬಿಟ್ಬಿಡಿ. ನಾವು ಫ್ರೀ ಆಗಿದ್ದಾಗ ನೋಡಿ ನಿಮ್ಗೆ ಕಾಂಟ್ಯಾಕ್ಟ್ ಕೊಡ್ತೀವಿ. ಅವ್ರ ಸಂಪರ್ಕಕ್ಕೆ ಹೋಗಿ ಹಣನ ಡೈರೆಕ್ಟ್ ಆಗಿ ಕಟ್ಟಿ GST ಬಿಲ್ಗಳು ತಗೊಳ್ಳಿ. ಯಾಕೆ ಅಂದ್ರೆ ಈ ಟೆಂಡರ್ ಕೊಟ್ಟಿರೋ ಸಂಸ್ಥೆಗಳು ಯಾವ ಟೈಮಲ್ಲಿ ಮುಚ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಆಲ್ರೆಡಿ ಆಗ್ಲೇ ಒಂದು ಆಲ್ರೆಡಿ ಮುಚ್ಕೊಂಡು ಹೋಗಿದೆ. ಈಗ ಅದನ್ನ ಹಾಕಿಸ್ಕೊಂಡಿರುವಂತವ್ರು ಪಾಪ ಈಗ ಹೊಸ ಬಂಡವಾಳ ಹಾಕ್ಬೇಕಾಗಿದೆ. ಮತ್ತೆ ಇನ್ನೊಂದೇನು ಅಂದ್ರೆ, ಗಾಡಿಗಳು ಎಫ್ಸಿಗೆ ಹೋದಾಗ ವರ್ಷಕ್ಕೊಂದ್ಸಲಿ, 2 ವರ್ಷಕ್ಕೊಂದ್ಸಲಿ ಎಫ್ಸಿಗೆ ಹೋದಾಗ ಅಲ್ಲಿ ಜಾಸ್ತಿ ಹಣ ತಗೊಳ್ತಿದ್ದಾರೆ. ಆಕ್ಚುಲಿ ಸರ್ಕಾರ ಹೇಳಿರೋದೇನು 1800 ರೂಪಾಯಿ, ಇವ್ರುಗಳು ಸಂಸ್ಥೆಯವರು 2500 ಚಾರ್ಜ್ ಮಾಡ್ತಾ ಇರೋದು. ಆದ್ರೆ ಅವ್ರ ಆಪ್ ಅಲ್ಲೇನೆ 4000 5000 ಬರ್ತಾ ಇದೆ. ಅದಕ್ಕೂ ಕೂಡ ನೋಟಿಸ್ಗಳನ್ನ ಕೊಡಿಸ್ಬೇಕಾಗ್ತದೆ. ನಾವು ಕಾನೂನಾತ್ಮಕವಾಗಿ ಹೋಗ್ತಾ ಇದೀವಿ. ಇದು ಬೇರೆ ರೀತಿಯಲ್ಲಿ ಹೋರಾಟ ಮಾಡೋದ್ರಿಂದ, ಅಲ್ಲಿ ಯಾರೋ ಮಿನಿಸ್ಟ್ರು ಮನವಿ ಕೊಡೋದ್ರಿಂದ, ಅಧಿಕಾರಿಗಳು ಮನವಿ ಕೊಡೋದ್ರಿಂದ ಏನೂ ಯೂಸ್ ಇಲ್ಲ. ಯಾಕೆ ಅಂದ್ರೆ ಇದು ಬೇಲಿನೇ ಎದ್ದು ಹೊಲ ಮೇಯುವಂತ ವ್ಯವಸ್ಥೆ ಈ ಟೆಂಡರ್ಗಳಲ್ಲಿ ಆಗಿದೆ. ಹಂಗಾಗಿ ಇದ್ರ ಬಗ್ಗೆ ನಾವು ಆಲ್ರೆಡಿ ಧ್ವನಿ ಎತ್ತಿದೀವಿ. 2 FIR ಹಾಕ್ಸಿದ್ದಾರೆ ಮಂತ್ರಿಗಳು. 2 FIR, ಒಬ್ಬ ಡ್ರೈವರ್ನ ಬಿಟ್ಟು FIR, ಇನ್ನೊಬ್ಬ ಅವ್ನ ಪಕ್ಷದ ಕಾರ್ಯಕರ್ತನ ಬಿಟ್ಟು FIR. Reason ಏನು ಅಂದ್ರೆ ಸಿಲ್ಲಿ ರೀಸನ್, ಅಧಿಕಾರಿನ ಬೈದ್ ಬಿಟ್ಟಿದೀವಂತೆ, ಮಂತ್ರಿನ ಬೈದ್ ಬಿಟ್ಟಿದೀವಂತೆ. ಬೈಸ್ಕೊಂಡಿರೋರು ಎಲ್ಲೋ ಆರಾಮಾಗಿ ದುಡ್ಡು ಮಾಡ್ಕೊಂಡವ್ರೆ, ಆದ್ರೆ ಅವ್ರನ್ನ ಬೈದ್ ಬಿಟ್ಟಿದೀವಿ ಅನ್ನಿಸ್ಕೊಂಡು ಕಂಪ್ಲೇಂಟ್ ಕೊಟ್ಟವ್ರಲ್ಲ, ಆ ಪುಣಾತ್ಪುರ್ಗಳು ಕಂಪ್ಲೇಂಟ್ ಕೊಟ್ಟಿರೋದು. ಅವ್ರಿಗೂ ಕೊಡ್ತೀವಿ, ಏನ್ ಕೆಲಸ ಕೊಡ್ಬೇಕು ಖಂಡಿತ ಕೊಟ್ಟೆ ಕೊಡ್ತೀವಿ. ಆಮೇಲೆ ಅದ್ರ ಸಂಬಂಧವಾಗಿ ನಾವು ಸ್ಟೇನು ಕೂಡ ಹಾಕೊಂಡಿದೀವಿ, ಅದ್ರ ಸಂಬಂಧವಾಗಿ ಬೇಲು ಕೂಡ ತಗೊಂಡಿದೀವಿ. ಹಂಗಾಗಿ ಇದ್ರ ವಿಚಾರವಾಗಿ ಧ್ವನಿ ಎತ್ತಿದ್ರೆ ಈ ಕೆಲಸಗಳು ಮಾಡ್ತಾ ಇದಾರೆ. ಅದಕ್ಕೆ ನಾವು ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕೋ ಆ ಕೆಲಸ ಮಾಡ್ತಾ ಇದೀವಿ. ಆದ್ರೆ ನಿಮ್ಗೇನ್ ಜಾಗೃತಿ ಮೂಡಿಸ್ಬೇಕೋ ಅದನ್ನ ಜಾಗೃತಿನ ಮೂಡಿಸ್ತಾ ಇದೀವಿ. ದಯವಿಟ್ಟು ಯಾರೋ ಮಧ್ಯವರ್ತಿಗಳಿಗೆ ಫೋನ್ ಪೇ, ಗೂಗಲ್ ಪೇ ಹಣ ಹಾಕಕ್ ಹೋಗ್ಬೇಡಿ. ನೀವು ಹಣ ಕಟ್ಟೋದೇ ಆದ್ರೆ ನೇರವಾಗಿ ಆ ಸಂಸ್ಥೆಗೆ ಹೋಗ್ಬೇಕು. ಆಮೇಲೆ ನಿಮ್ ಮೊಬೈಲ್ಗಳಲ್ಲಿ ಏನು ವೆಹಿಕಲ್ ಟ್ರ್ಯಾಕಿಂಗ್ ಮಾಡೋ ಆಪ್ ಕೊಡ್ತಾರೆ, ಅದರಲ್ಲಿ ಶೋ ಅಪ್ ಆಗುತ್ತೆ, ನೀವ್ ಎಷ್ಟು ಹಣ ಕಟ್ಟಿದೀರಾ ಅಂತಾನೂ ಕೂಡ ಶೋ ಆಗುತ್ತೆ. ಆ ರೀತಿಲಿ ಇರ್ಲಿ. ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ಳಿ. ನಾವು ಅದ್ರದೇ ಆದ ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡಿದೀವಿ. ಸೋಮಣ್ಣವ್ರು ನಮ್ಮನ್ನ ಗ್ರೂಪ್ ಸೇರಿಸಿ ಅಂದ್ರೂ ಕೂಡ ಟೆಲಿಗ್ರಾಮ್ ಅಲ್ಲಿ ಸೇರಿಸ್ತಾ ಇದೀವಿ. ಯಾಕೆಂದ್ರೆ ಮುಂದೆ ಏನಕ್ಕಾದ್ರೂ ಒಂದು ಉಪಯೋಗಕ್ಕೆ ಬರ್ತಾರೆ ಅಂತ ಹೇಳಿ. ಧನ್ಯವಾದ.